ರೇಣುಕಾಸ್ವಾಮಿ ಅಂತ ಬಂದಾಗ ಎಲ್ಲ ಹೋದ್ರೂ ನಾವೇನೋ ಒಂದು ಪ್ರಶ್ನೆ ಕೇಳಿದಾಗ ಅಥವಾ ಇನ್ನೊಂದು ಕೇಳಿದಾಗ ನೀವು ರೇಣುಕಾಸ್ವಾಮಿ ಪರವಾಗಿ ಮಾತಾಡ್ತೀರಾ ಇಲ್ಲ ದರ್ಶನ್ ಪರವಾಗಿ ಮಾತಾಡ್ತೀರಾ ಅಂತ ಇವನ್ ನಮ್ಮ ನಮ್ಮ ಇಂಟರ್ವ್ಯೂಗಳು ನೋಡಿದವರು ಕೂಡ ನಮಗೆ ರಿಪ್ಲೈನ ಮಾಡ್ತಾರೆ.
ಹಾಂ ಹಾಂ ಹಾಂ
ಸೊ ನೀವು ರೇಣುಕಾಸ್ವಾಮಿ ತಪ್ಪೇ ಇರಲಿಲ್ಲ, ಕೊಲ್ಲುವಂತಹ ಇದಿತ್ತು, ಆದರೆ ನೀವು ಅವನ್ನ ಹೆಂಗೆ ಅಮಾಯಕ ಅಂತ ಬಳಸ್ತೀರಾ, ಹೀಗೆಲ್ಲ ಪದಗಳಿರುತ್ತೆ. ಅಂದರೆ ನಾವು ಏನು ಮಾತಾಡಿದ್ರು ತಪ್ಪು ಅನ್ನೋ ಥರನೇ ಇದ್ದೇ ಇದೆ ಸರ್.
ಹಾಂ ಹಾಂ ಹೌದು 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 ಹೌದು
ಸರ್, ನಿಮಗೆ ಈಗ ಹೆಣ್ಣು ಮಕ್ಕಳಂತ ಬಂದಾಗ ಎಲ್ಲ ಕೂತ್ಕೊಂಡು ಮೆಸೇಜ್ ಮಾಡೋದು, ಪ್ರೈವೇಟ್ ಪ್ಲೇಸಸ್ ಫೋಟೋ ತೆಗೆ ಕಳಿಸೋದು, ರೂಮಿಗೆ ಬಾ ಅಂತ ಕರೆಯೋದು, ಇಂಥವೆಲ್ಲ ಮಾಡೋದಕ್ಕೆ ಅಂತ ಒಂದು ವಿಕೃತ ಮನಸ್ಥಿತಿ ಅನ್ನೋದು ನಮ್ಮ ಸಮಾಜದ ನಡುವೆ ಓಡಾಡ್ಕೊಂಡು ನಮ್ಮ ಮುಂದೆನೇ ನಮ್ಮ ಎದುರಿಗೆ ಇದ್ದೇ ಇರುತ್ತೆ, ಆ ಥರ ಇದೆ.
ಹಾಂ ಹೌದು. ಅದರಲ್ಲೂ ಅದರಲ್ಲಿ ಅವರು ಏನೋ ಮಾಡಿದ್ದಾರೆ ಅನ್ನೋದು ಬರ್ತದೆ.
ಓಕೆ, ಈ ಥರ ಮನಸ್ಥಿತಿ, ವಿಕೃತ ಮನಸ್ಥಿತಿಗೆ ನೀವೊಬ್ಬರು ಸೀನಿಯರ್ ಇದ್ದೀರಿ, ನಿಮ್ಗೆ ಗೊತ್ತಿರುತ್ತೆ, ಸಾಕಷ್ಟು ನೋಡಿರ್ತೀರಿ ಇಂಥವುಗಳೆಲ್ಲ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಯಾವ ಥರ ಧಿಕ್ಕಾರ ವ್ಯಕ್ತಪಡಿಸ್ತೀರಾ
ಅಮ್ಮ, ಒಂದು ಮಿ ವಿಷಯ ಏನಂದರೆ ಎಲ್ಲ ಮನುಷ್ಯರು ಒಂದೇ ಥರ ಇರಲ್ಲ, ಒಬ್ಬೊಬ್ರಿಗೊಂದು ಇರುತ್ತೆ, ಒಂದೊಂದು ಕ್ಯಾರೆಕ್ಟರು. ಈ ಥರ ಕ್ಯಾರೆಕ್ಟ್ರಿಗೆ ರೇಣುಕಾಸ್ವಾಮಿ ಈ ಥರ ಅಬ್ಯೂಸಿಂಗ್ ಮೆಸೇಜ್ ಹಾಕಿದ್ದಾರೆ, ಇಲ್ಲ ಬೇರೆ ಥರ ಏನೋ ನಡ್ಕೊಂಡಿದ್ದಾರೆ ಅಂತ ನೀವು ಹೇಳಿದ್ರೆ, ನನ್ನ ಪ್ರಕಾರ definitely is not a normal human being. Renukaswamy ಅಂತ ನಾನು ಹೇಳ್ತಾ ಇಲ್ಲ, ಎನಿ ಪರ್ಸನ್ ಒಂದು ಒಂದು ವಿಮನ್ ಹತ್ರ ಈ ಥರ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಲಿ, ಇಲ್ಲ ಏನೋ ಒಂದು ವಿಷಯದಲ್ಲಿ ಬಿಹೇವಿಯರ್ ಆಗಲಿ, ಈ ಥರದ್ದು ಒಂದು ಡಿಸಾರ್ಡರ್ ಇರೋನೇ ಅವನು ಅವನು ನಾರ್ಮಲ್ ಮನುಷ್ಯನೇ ಅಲ್ಲ. ಒಂದು ಏನಂತ ಹೇಳ್ಬೋದು, ಸೈಕೋ ಅಂತಲೂ ಹೇಳ್ಬೋದು. ಈ ಇದು ಬಂದು ಒಬ್ಬೊಬ್ಬರು, ನಾನು ಹೇಳೋದು ಹೆಂಗಂದ್ರೆ, ನಾನು ಇದರಲ್ಲಿ ನಾನು ಹಗ್ಗದ ಕೊನೆಯಲ್ಲಿ ಇದನ್ನ ಬಗ್ಗೆ ಮಾತಾಡಿದ್ದೀನಿ. ಏನಂದರೆ, ಒಬ್ಬ ನಾರ್ಮಲ್ ಮ್ಯಾನ್ಗೂ ಅಬ್ನಾರ್ಮಲ್ ಮ್ಯಾನ್ಗೂ ಏನು ಡಿಫ್ರೆನ್ಸ್ ಇದೆ ಅದೇ ಡಿಫ್ರೆನ್ಸ್. ಮಾ ಪಾಪ ಅವ್ನಿಗೆ ಏನೋ ಒಂದು ಟ್ರೀಟ್ಮೆಂಟ್ ಬೇಕಾಗ್ತಾಯಿದೆ ಅಷ್ಟೇ. ಇಷ್ಟು ಜನ ಈಗ ಕೊಲೆ ಮಾಡಿಬಿಟ್ಟು ಜೈಲಿಗೆ ಹೋಗಿರ್ತಾರಲ್ಲ, ಅವ್ರು ಅಬ್ನಾರ್ಮಲೇ. ಅವ್ರಿಗೆ ಆ ಟೆಂಪ್ರಮೆಂಟ್ನ ಕಂಟ್ರೋಲ್ ಮಾಡೋಕೆ ಕೊಲೆಗೆ ಆಗ್ತಾ ಇಲ್ಲ. ಆಮೇಲೆ ಕೊಲೆ ಮಾಡಿದ್ರೆ ಏನೇನು ಏ I am ready to go to jail ಅನ್ನೋ ಥರ ಒಂದು ಆ್ಯಟಿಟ್ಯೂಡ್ ಇರೋರು ಅಂಥ ವಿಷಯಗಳನ್ನ. So they are not normal, disorder, psychological issue ಇರೋರು. ಅವರಿಗೆ ಟ್ರೀಟ್ಮೆಂಟ್ ಬಿಟ್ಟು ಬೇರೆ ಏನೂ ಮಾಡೋಕ್ಕಾಗಲ್ಲ. ಅವ್ರನ್ನ ನೀವು ಬಂದು ಒಂದು ಬೈತೀವಿ, ಬಟ್ ನೀವು ಒಂದು ಹ್ಯುಮ್ಯಾನಿಟಿ ಗ್ರೌಂಡ್ಸಲ್ಲಿ ಹೋಗಿ ನೋಡಿದ್ರೆ ಪಾಪ ಡಿಸಾರ್ಡರ್, ಅವನು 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 ಇದು ಸರಿ ಇಲ್ಲ, ಬ್ರೈನ್ ಸರಿ ಇಲ್ಲ, ಅವ್ನ ಥಾಟ್ ಪ್ರಾಸೆಸ್ ಸರಿ ಇಲ್ಲ ಅಂತ ಅವನ್ನ ಟ್ರೀಟೇ ಮಾಡಬೇಕಾಗತ್ತೆ ಬಿಟ್ಟು ಅವನು ಅಬ್ನ ಅಬ್ನಾರ್ಮಲ್ ಮ್ಯಾನ್ ಅಲ್ವಾ. ನಾರ್ಮಲ್ ನಾವಿಬ್ಬರು ಮಾತಾಡ್ತಾ ಇದ್ದೀವಿ, ಇದು ನಾರ್ಮಲ್. ಇದರಲ್ಲಿ ಒಬ್ಬ ಈ ಈಗ ನಾನು ಇದೇ ಇಂಟರ್ವ್ಯೂವಲ್ಲಿ ನಾನು ಏನಾದರೂ ಒಂದು ನನ್ನ ಲ್ಯಾಂಗ್ವೇಜ್ ಆಗಲಿ ಯಾವುದೋ ಒಂದು ಅಬ್ಯೂಸಿಂಗ್ ಆಗಿದ್ದರೆ I am abnormal ಅಲ್ವಾ, ನಂಗೆ ಟ್ರೀಟ್ಮೆಂಟ್ ಬೇಕಿತ್ತು ಅಷ್ಟೇ. ಇಷ್ಟೇ. ನಾವು ಅದನ್ನು ಹ್ಯುಮ್ಯಾನಿಟಿ ಗ್ರೌಂಡ್ಸಲ್ಲಿ ಆ ಥರ ಇರೋರನ್ನ ಒಂದು ಹ್ಯುಮ್ಯಾನಿಟಿ ಗ್ರೌಂಡ್ಸಲ್ಲಿ ನಾವು ಅಪ್ರೋಚ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು, ಇಲ್ಲ ಅವರಿಗೆ ಒಂದು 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 ಕೌನ್ಸಿಲಿಂಗ್ ಮಾಡಿ ಅವ್ರನ್ನ ಸರಿ ಮಾಡಬೇಕೇ ಬಿಟ್ಟು ಅವ್ರನ್ನ ಪನಿಷ್ ಮಾಡೋದಲ್ಲಿ ಯಾವುದಲ್ಲಿ there is no ಇದು, I mean use ಇಲ್ಲ ಅಂತ ಅನಿಸುತ್ತೆ ನನಗೆ.
ಸರ್? ಈಗ
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.